ಸಮಸ್ತ ವೀಕ್ಷಕ ಮಿತ್ರರಿಗೆ ವಿನಮ್ರ ನಮಸ್ಕಾರಗಳು. ಹಾಗೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಓದುಗರು ಮತ್ತು ಕೇಳುಗರಿಗೆ ಶೇರ್ ಮಾಡಿ. ಹಾಗೆ ನನ್ನ ಹಿಂದಿನ ವಿಡಿಯೋ ಯಾರೆಲ್ಲ ನೋಡಿಲ್ಲ ಅದನ್ನು ಒಮ್ಮೆ ಹೋಗಿ ನೋಡಿಕೊಂಡು ಬನ್ನಿ. ಭಾಗ ಎಂಟು, ಹಳ್ಳಿಯ ಮುಗ್ಧ ಜೋಡಿಗಳ ಆರಂಭದ ಕತೆ ಎಂದು ಅಪ್ಪಿ ಕಾಲ್ ಕಟ್ ಮಾಡಿ ಯೋಚಿಸುತ್ತಾಳೆ. ನನ್ನನ್ನು ಚಿನ್ನು ಇಷ್ಟೊಂದು ಪ್ರೀತಿಸುತ್ತಾನೆ, ನಾಳೆ ನಾನು ಅವನಿಗೆ I love you ಅಂತ ಹೇಳಿಬಿಡಬೇಕು ಎಂದು ಅವನ ಗುಂಗಲ್ಲೇ ಮಲಗುತ್ತಾಳೆ. ಮರುದಿನ ಎದ್ದು ಕಾಫಿ ಕುಡಿದು ಚಿನ್ನುಗೆ ಕಾಲ್ ಮಾಡಿ ಗುಡ್ ಮಾರ್ನಿಂಗ್ ಹೇಳಿ ಏನು ಮಾಡ್ತಾ ಇದ್ದೀರಾ ಅಂತಾಳೆ. ಇತ್ತ ಚಿನ್ನು ರಾತ್ರಿ ಡ್ಯೂಟಿ ಇತ್ತು, ಸೊ ಇವಾಗ ಮಲಗಿದ್ದೀನಿ. ಓ ಸಾರಿ ಡಿಸ್ಟರ್ಬ್ ಮಾಡಿಬಿಟ್ಟೆ. ಅದಕ್ಕೆ ಚಿನ್ನು ಇಲ್ಲ ಹೇಳಿ. ಇತ್ತ ಚಿನ್ನು ಮನಸ್ಸು ಯಾವಾಗಲೂ ಅಪ್ಪಿ ಜೊತೆ ಮಾತನಾಡಲು ಕಾಯುತ್ತಿರುತ್ತೆ. ಅವನಿಗೆ ನಿದ್ರೆ ಮಾಡೋ ಮನಸ್ಸಿಲ್ಲ, ಅಪ್ಪಿ ಮಾತು ಕೇಳಲು ಸಿದ್ಧನಾಗಿದ್ದ. ಅಪ್ಪಿ ಮತ್ತೆ ಮಾತಾಡಿ. ಚಿನ್ನು ನೀವೇ ಹೇಳಿ ಅಪ್ಪಿ. ಅದು ನೀವಂದರೆ ನನಗೂ ಕೂಡ ತುಂಬ ಇಷ್ಟ. ನೀವು ಕೇಳಿದ್ರಲ್ಲ ಯಾವಾಗಲೂ ರಿಪ್ಲೈ ಕೊಡಿ ಅಂತ, ಇವಾಗ ಕೇಳಿಸ್ಕೊಳ್ಳಿ. ಚಿನ್ನು ಓಕೆ ಹೇಳು Appi. I love you so much. ಅದಕ್ಕೆ ಚಿನ್ನು ಏನ್ರಿ ಇವತ್ತು ಊರ ಕಡೆ ಮಳೆನಾ? ಅದಕ್ಕೆ ಅಪ್ಪಿ ಇಲ್ಲ, ಮತ್ತೆ ನನ್ನ ಹೃದಯದಲ್ಲಿ ಸಿಡಿಲು ಬಡಿತಲ್ರಿ. ಹೌದಾ, ಈ ಥರ ಎಲ್ಲ ಡ್ರಾಮಾ ಮಾಡಬೇಡಿ, ಹೇಳಿದ್ದೇ ತಪ್ಪಾಗೋಯ್ತಲ್ವಾ ಎಂದು ಅಪ್ಪಿ ಕೋಪಗೊಂಡು ಮಾತನಾಡುತ್ತಾಳೆ. ಇತ್ತ ಚಿನ್ನು ಮನಸ್ಸಿನಲ್ಲಿ ಅಪ್ಪಿ ಕೋಪ ಮಾಡಿಕೊಂಡಿದ್ದು ಗೊತ್ತಾಗಿ ಸಾರಿ ಬೇಜಾರು ಮಾಡ್ಕೋಬೇಡಿ ಅಂತ ಹೇಳ್ತಾನೆ. ಅದಕ್ಕೆ ಅಪ್ಪಿ ಪರವಾಗಿಲ್ಲ ಬಿಡಿ, ಹೇಳಿದ್ದು ನಂದೇ ತಪ್ಪಾಯಿತು. ಆಗ ಚಿನ್ನು ಕೋಪ ಮಾಡಿಕೊಂಡರೂ ನಿಮ್ಮ ವಾಯ್ಸ್ ತುಂಬ ಚೆನ್ನಾಗಿ ಕೇಳಿಸುತ್ತೆ ಕಣ್ರಿ. ಹೀಗೆ ಮಾತನಾಡುತ್ತಾ ಕೆಲವು ದಿನಗಳು ಕಳೆದವು. ಇತ್ತ ಚಿನ್ನು ಮತ್ತು ಅಪ್ಪಿ ಮನೆಯಲ್ಲಿ ಮದುವೆ ತಯಾರಿಗಳನ್ನು ಶುರು ಮಾಡಿರುತ್ತಾರೆ. ಆದರೆ ಚಿನ್ನು ಕೆಲಸದಲ್ಲೇ ಇರುತ್ತಾನೆ. ಮದುವೆಗೆಂದು ಬಟ್ಟೆ ಖರೀದಿಸಲು ಚಿನ್ನು ಮನೆಯವರು ಮತ್ತು ಅಪ್ಪಿ ಅವಳ ಕುಟುಂಬದವರು ಹೋಗಿ ಮದುವೆಯ ಬಟ್ಟೆಗಳೆಲ್ಲವನ್ನು ಖರೀದಿಸುತ್ತಾರೆ. ಆದರೆ ಚಿನ್ನು ಕೆಲಸದಲ್ಲೇ ಇರುತ್ತಾನೆ, ರಜೆ ಬಂದಿರುವುದಿಲ್ಲ. ಅದಕ್ಕಾಗಿ ತಂದಿರುವಂತಹ ಬಟ್ಟೆಗಳೆಲ್ಲವನ್ನು ಫೋಟೋ ತೆಗೆದು ಚಿನ್ನುಗೆ ಸೆಂಡ್ ಮಾಡುತ್ತಾಳೆ. ಆದರೆ ಚಿನ್ನುಗೆ ಬಟ್ಟೆ ಖರೀದಿಸಿರಲಿಲ್ಲ. ಅವನಿಗೆ ಅಪ್ಪಿ ಮನೆಯವರು ಚಿನ್ನು ಅಪ್ಪನ ಹತ್ತಿರ ಚಿನ್ನುಗೆ ಬಟ್ಟೆ ದುಡ್ಡು ಕೊಡುತ್ತಾರೆ. ಹೀಗೆ ಎಲ್ಲವೂ ಸರಾಗವಾಗಿ ನಡೆಯುತ್ತಿರುತ್ತದೆ. ಚಿನ್ನು ಮನೆಯವರು ಅಪ್ಪಿ ಅಮ್ಮ ಕಾಲ್ ಮಾಡಿ ಇವತ್ತು ಚಿನ್ನದ ಅಂಗಡಿಗೆ ಬನ್ನಿ, ತಾಳಿ ಓಲೆ ಹಾಕೋಣ ಅಂತ. ಅದಕ್ಕೆ ಸರಿ ಎಂದು ಅಂದು ಹೋಗಿ ಹಾಕ್ಬಿಟ್ಟು ಬಂದು ಇತ್ತ ಚಿನ್ನುಗೆ ಚೈನ್, ಬ್ರಾಸ್ಲೆಟ್, ಉಂಗುರ ಮತ್ತು ಅಪ್ಪಿಗೆ ನೆಕ್ಲೆಸ್, ಬಳೆ, ಓಲೆ, ಉಂಗುರ ಎಲ್ಲವನ್ನು ಹಾಕಿ ಮನೆಗೆ ವಾಪಸ್ ಬಂದು ಇತ್ತ ಇಬ್ಬರ ಮನೆಯಲ್ಲೂ ಮನೆಗೆ ಪೇಂಟ್ ಮಾಡಿಸುತ್ತಾ ಎಲ್ಲ ಮದುವೆ ತಯಾರಿಗಳನ್ನು ಒಂದು ಒಂದಾಗಿ ಶುರು ಮಾಡಿರುತ್ತಾರೆ. ಇದಾದ ನಂತರ ಇನ್ವಿಟೇಷನ್ ತಯಾರಿ ಕೂಡ ನಡೆಯುತ್ತಿರುತ್ತದೆ.
ಇಷ್ಟೆಲ್ಲ ಮದುವೆ ತಯಾರಿ ನಡೆಯುತ್ತಿದ್ದರೂ ಚಿನ್ನು ಏಕೆ ರಜೆ ಹಾಕಲಿಲ್ಲವೆಂದರೆ ಅವನಿಗೆ ಸ್ವಲ್ಪ ರಜೆ ಇದ್ದವು. ಆ ರಜೆಯನ್ನು ಇವಾಗಲೇ ಮುಗಿಸಿಕೊಂಡರೆ ನನ್ನವಳು ನನ್ನ ಮನೆಗೆ ಹೊಂದಿಕೊಂಡು ಹೋಗುವುದು ಕಷ್ಟವಾಗುತ್ತದೆ ಎಂದು ಚಿನ್ನು ಬೇಗನೆ ರಜೆ ಹಾಕಲಿಲ್ಲ. ಅವನ ಬಟ್ಟೆ ಕೂಡ ಫ್ರೆಂಡಿಗೆ ಹೇಳಿ ಹೊಸ ಬಟ್ಟೆಗಳನ್ನು ಖರೀದಿಸುತ್ತಾನೆ ಮತ್ತು ಇನ್ವಿಟೇಷನ್ ಹಂಚುವ ತಯಾರಿ ಕೂಡ ನಡೆಯುತ್ತಿರುತ್ತದೆ. ಹೀಗೆ ಎಲ್ಲವೂ ಮುಂದುವರಿಯುತ್ತಿರುತ್ತದೆ. ಆದರೆ ಮದುವೆಗೆ ಇನ್ನೂ ಐದು ದಿನ ಬಾಕಿ ಇರುತ್ತದೆ. ಆದರೆ ಚಿನ್ನು ಇನ್ನೂ ಬಂದಿರುವುದಿಲ್ಲ. ಏಕೆಂದರೆ ಚಿನ್ನು ಇರುವುದು ದೂರದ ಊರಿನಲ್ಲಿ. ವೆದರ್ ತುಂಬಾ ಚೇಂಜ್ ಆಗಿರುತ್ತದೆ. ಚಿನ್ನುವಿನ ಮನೆಯವರಿಗೆ ತುಂಬಾ ಗಾಬರಿಯಾಗುತ್ತದೆ. ಚಿನ್ನುವಿನ ಫ್ಲೈಟ್ ಕೂಡ ಕ್ಯಾನ್ಸಲ್ ಆಗುತ್ತದೆ. ಇತ್ತ ಅಪ್ಪಿಯ ಮನೆಗಳಲ್ಲಿ ತುಂಬಾ ಕೂಡ ಗಾಬರಿಯಾಗಿರುತ್ತಾರೆ. ಇನ್ವಿಟೇಷನ್ ಕಾರ್ಡ್ ಕೊಡುವುದನ್ನು ಅಲ್ಲಿಗೆ ಸ್ವಲ್ಪ ಮಟ್ಟಿಗೆ ನಿಲ್ಲಿಸುತ್ತಾರೆ. ಆದರೆ ಅಲ್ಲಿ ಚಿನ್ನುವಿಗೆ ಫ್ಲೈಟ್ ಕ್ಯಾನ್ಸಲ್ ಆದ ಕಾರಣ ಹೇಗಪ್ಪ ಮದುವೆಗೆ ಹೋಗಲಿ, ಈಗ ಏನು ಮಾಡಲಿ ಎಂಬ ಚಿಂತೆ ಕಾಡುತ್ತದೆ. ಹೋಗುತ್ತಾನೆ. ಅಲ್ಲಿ ಟ್ರೈನ್ ಸಿಗಬಹುದು ಎಂದು ನಡೆದುಕೊಂಡು ಹೋಗುತ್ತಿರುತ್ತಾನೆ. ರಾತ್ರಿ ಊಟ ಕೂಡ ಚಿನ್ನುವಿಗೆ ಇರುವುದಿಲ್ಲ. ಇಷ್ಟೆಲ್ಲ ಆದ ನಂತರ ಒಂದು ಟ್ರೈನ್ ಸಿಗುತ್ತದೆ. ಅಲ್ಲಿಂದ ದಿಲ್ಲಿಯವರೆಗೂ ಟ್ರೈನಲ್ಲೇ ಬರುತ್ತಾನೆ. ನಂತರ ಫ್ಲೈಟ್ ಹತ್ತುತ್ತಾನೆ. ಬೆಂಗಳೂರಿಗೆ ಬಂದಿಳಿಯುತ್ತಾನೆ. ಬೆಂಗಳೂರಿಗೆ ಬರುವವರೆಗೂ ಚಿನ್ನು ಮತ್ತು ಅಪ್ಪಿಯ ಮನೆಯವರಿಗೆ ತುಂಬಾ ಗಾಬರಿ ಇರುತ್ತದೆ. ಮದುವೆ ಮುಂದಿಟ್ಟುಕೊಂಡು ಇವರನ್ನು ಬರಲಿಲ್ವಲ್ಲ, ಏನಾದರೂ ಹೆಚ್ಚು ಕಮ್ಮಿ ಆದರೆ ಏನು ಮಾಡುವುದು ಎನ್ನುವ ಆತಂಕ, ಗಾಬರಿ ಎಲ್ಲವನ್ನು ಹೊಂದಿರುತ್ತಾರೆ. ಚಿನ್ನು ಬೆಂಗಳೂರಿಗೆ ಬರುವವರೆಗೂ ನೂರಾ ಎಂಟು ಫೋನ್ ಕಾಲ್ಗಳು, ಮೆಸೇಜ್ಗಳು ಬರುತ್ತಿದ್ದವು. ಆದರೆ ಬೆಂಗಳೂರಿಗೆ ಬಂದಿಳಿದ ನಂತರ ಯಾರೂ ಅಷ್ಟು ತಲೆ ಕೆಡಿಸಿಕೊಳ್ಳಲಿಲ್ಲ. ನಂತರ ಊರಿಗೆ ಬಂದು ಅವನು ಕೂಡ ಫ್ರೆಶ್ ಆಗಿ ಇತ್ತ ಅಪ್ಪಿಯನ್ನು ನೋಡಲು ಅದೇ ದಿನ ಹೊರಡುತ್ತಾನೆ. ಎಂಗೇಜ್ಮೆಂಟ್ ಆಗಿ ಆರು ತಿಂಗಳ ನಂತರ ಒಬ್ಬರು ಇಬ್ಬರು ಮುಖಾಮುಖಿಯಾಗುತ್ತಾರೆ. ಆದರೆ ಇಬ್ಬರಿಗೂ ಸ್ವಲ್ಪ ಸಂಕೋಚ. ಏಕೆಂದರೆ ಅವನು ಅವಳು ಇಬ್ಬರೂ ನೋಡಿದ್ದು ಎಂಗೇಜ್ಮೆಂಟ್ ದಿನ. ಅದು ಬಿಟ್ಟರೆ ಮದುವೆಯ ಮೂರು ದಿವಸ ಎಂದು ಇಬ್ಬರು ಒಬ್ಬರನ್ನೊಬ್ಬರು ನೋಡುತ್ತಾರೆ. ಫೋನಿನಲ್ಲಿ ಸಾವಿರ ಸರ್ತಿ ಮಾತನಾಡಿದರೂ ಮುಖ ಮುಖ ನೋಡಿಕೊಂಡು ಮಾತನಾಡಲು ಅಪ್ಪಿಗೆ ಬಲು ಸಂಕೋಚ, ಭಯ, ಆತಂಕ. ಅಪ್ಪಿ ಚಿನ್ನುವನ್ನು ನೋಡಲು ಪಕ್ಕದ ಮನೆಯ ಹುಡುಗಿಯ ಜೊತೆ ಅವನು ಬಂದು ಕೂತಿದ್ದಂತಹ ರೂಮಿಗೆ ಹೋಗುತ್ತಾಳೆ. ಅವನು ಚೆನ್ನಾಗಿದ್ದೀರಾ ಎಂದು ಕೇಳುತ್ತಾನೆ. ಅಪ್ಪಿ ಅದಕ್ಕೆ ಹ್ಞೂ ಎಂದು ಹೇಳುತ್ತಾಳೆ. ಆದರೆ ಆ ಹುಡುಗಿ ಇವರಿಬ್ಬರ ಮಧ್ಯೆ ಇರಲು ಸ್ವಲ್ಪ ಮುಜುಗರ ಆಗುತ್ತದೆ. ಹಾಗಾಗಿ ಅವಳು ಒಂದೈದು ನಿಮಿಷ ನಿಂತಿದ್ದು ಹೊರಟು ಹೋಗುತ್ತಾಳೆ. ಆಗ ಚಿನ್ನು ಯಾಕೆ ನಿನಗೆ ಭಯಾನಾ ನನ್ನ ಕಂಡ್ರೆ, ಆ ಹುಡುಗಿನ ಕರೆದುಕೊಂಡು ಬಂದಿದ್ದೀರಾ ಎನ್ನುತ್ತಾನೆ. ಆಗ ಅಪ್ಪಿ ಕಾಲನ್ನು ನೆಲದ ಮೇಲೆ ಹೊರಳಾಡಿಸಿರುತ್ತಾಳೆ. ಆಗ ಚಿನ್ನು ಸ್ವಲ್ಪ ಹೊತ್ತು ಅಪ್ಪಿಯನ್ನು ಮಾತನಾಡಿಸುತ್ತಾನೆ. ಆದರೆ ಅಪ್ಪಿಗೆ ಚಿನ್ನು ಎಷ್ಟೇ ಮಾತನಾಡಿದರೂ ಅವಳ ಬಾಯಿಂದ ಒಂದು ಮಾತು ಕೂಡ ಬರುತ್ತಿರಲಿಲ್ಲ. ಆಗ ಚಿನ್ನು ನಾನು ಹೊರಡುತ್ತೇನೆ ಎಂದು ಅಪ್ಪಿಗೆ ಹೇಳುತ್ತಾನೆ. ಆದರೆ ಅಪ್ಪಿಗೆ ಚಿನ್ನುವನ್ನು ಕಳಿಸುವ ಮನಸ್ಸಿಲ್ಲ. ಅಪ್ಪಿ ಈಗಲೇ ಹೋಗಬೇಕಾ, ಸ್ವಲ್ಪ ಹೊತ್ತು ಬಿಟ್ಟು ಹೋಗಿ.
ಹಾಗೆ ಇಷ್ಟೊತ್ತು ನನ್ನ ವಿಡಿಯೋ ನೋಡಿದಂತಹ ಎಲ್ಲರಿಗೂ ಧನ್ಯವಾದಗಳು. ಇಷ್ಟೊತ್ತು ನಿಮ್ಮ ಅತ್ಯಮೂಲ್ಯವಾದ ಸಮಯವನ್ನು ನನ್ನ ಧ್ವನಿ ಮತ್ತು ಕತೆಗಾಗಿ ಮೀಸಲಿಟ್ಟಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು. ಈ ಕತೆಗಳು ಇಷ್ಟ ಆದರೆ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಕತೆ ಕೇಳುಗರು ಮತ್ತು ಓದುಗರಿಗೆ ಇದನ್ನು ಶೇರ್ ಮಾಡಿ.